Javabdhari ಬರೆದವರು ಡಾಕ್ಟರ್ Shanthinath Desai, ಓದುತ್ತಿರುವವರು Ravi Bhat. ನಮ್ಮ ವಿಶ್ವವಿದ್ಯಾಲಯದ ಸಮಾಜಶಾಸ್ತ್ರ ವಿಭಾಗದ ಪ್ರಮುಖನಾದ ನನಗೆ ಹಲವಾರು ಜವಾಬ್ದಾರಿಗಳು. ಎಂಎ ಕ್ಲಾಸುಗಳ ಶೈಕ್ಷಣಿಕ ಕಾರ್ಯಕ್ರಮ, ಪಿಎಚ್ಡಿ ವಿದ್ಯಾರ್ಥಿಗಳ ಸಂಶೋಧನೆಯ ಮಾರ್ಗದರ್ಶನ, ಡಿಪಾರ್ಟ್ಮೆಂಟಿನ ಪ್ರಾಧ್ಯಾಪಕರು ಕೈಗೊಳ್ಳುವ ಹಲವಾರು ವೈಯಕ್ತಿಕ ಪ್ರಾಜೆಕ್ಟ್ಗಳು ಇತ್ಯಾದಿಗಳನ್ನು ನಡೆಸಿಕೊಂಡು ಹೋಗುವ ಜವಾಬ್ದಾರಿಯೊಡನೆ ಕೆಲವು ಮಾನವೀಯ ಜವಾಬ್ದಾರಿಗಳೂ ಇರುತ್ತವೆ. ಒಂದು ಡಿಪಾರ್ಟ್ಮೆಂಟ್ ಎಂದರೆ ಪ್ರಾಮುಖ್ಯವಾಗಿ ಎಂಟತ್ತು ಪ್ರಾಧ್ಯಾಪಕರು, ಹತ್ತು ಹನ್ನೆರಡು ಪಿಎಚ್ಡಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಎಂಎ ಮಾಡುವ ಅರವತ್ತು ಎಪ್ಪತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಗುಂಪುಗಳು, ಪ್ರಾಧ್ಯಾಪಕರಲ್ಲಿಯೂ ಗುಂಪುಗಳು. ಗುಂಪುಗಳೆಂದರೆ ಪರಸ್ಪರ ಮತ್ಸರ, ಟೀಕೆ ಇತ್ಯಾದಿ ಇದ್ದದ್ದೇ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ನಡುವೆ ವಯೋಮಾನದ ಪ್ರಕಾರ ವೈಯಕ್ತಿಕ ಆಕರ್ಷಣೆ ಕರ್ಷಣೆಗಳನ್ನು ಕೆಲವು ಪ್ರಾಧ್ಯಾಪಕರ ಹಾಗೂ ಕೆಲವು ವಿದ್ಯಾರ್ಥಿನಿಯರ ನಡುವೆ ಕೂಡ ಅವರವರ ಸ್ವಭಾವ ಪ್ರವೃತ್ತಿಗಳ ಪ್ರಕಾರ ಸೂಕ್ಷ್ಮವಾಗಿ ಚಿಗುರುವ ಸಂಬಂಧಗಳನ್ನು ಅಲ್ಲಗಳೆಯುವಂತಿಲ್ಲ. ಆದರೆ ಇವೆಲ್ಲವುಗಳನ್ನು ಹತೋಟಿಯಲ್ಲಿಡುವುದು ವಿಭಾಗ ಪ್ರಮುಖನ ಒಂದು ಮುಖ್ಯ ಮಾನವೀಯ ಜವಾಬ್ದಾರಿಯಲ್ಲವೇ? ಇಂಗ್ಲಿಷ್ ವಿಭಾಗದ ಪ್ರಮುಖನಾದ ನನ್ನ ಸ್ನೇಹಿತ ಡಾಕ್ಟರ್ ಕಣವಿಂದೆ ನನಗೆ ಆಗಾಗ್ಗೆ ಹೇಳಿದ್ದುಂಟು, ದೇಶ್ಮುಖ ಸಾಹೇಬ್ರೇ, ನೀವು ನಿಮ್ಮ ಶೈಕ್ಷಣಿಕ ಕೆಲಸ ಅಷ್ಟ ಮಾಡ್ರಿ, ಮತ್ತ ಸುಮ್ಮನೆ ಕೂಡ್ರಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹೋದ್ಯೋಗಿಗಳು ತಮ್ಮ ಜವಾಬ್ದಾರಿ ತಾವೇ ನೋಡಿಕೊಳ್ಳುವಷ್ಟು ಪ್ರೌಢರು. ಅವರ ಹಜಾರ ಭಾನಗಡಿಗಳಲ್ಲಿ ಕೈ ಹಾಕಿ ನಿಮ್ಮ ಮನಃಶಾಂತಿ ಯಾಕೆ ಕಳಕೊಳ್ತೀರಿ? ಆದರೆ ನನಗೆ ಮಾತ್ರ ಇಡೀ ವಿಭಾಗದಲ್ಲಿ ಶಿಸ್ತು ಬೇಕು, ಒಂದು ನಿರೋಗಿಯಾದ ಶೈಕ್ಷಣಿಕ ವಾತಾವರಣ ಬೇಕು. ಡಾಕ್ಟರ್ ಕಣವಿಂದೆ ನನಗೆ ಮೇಜರ್ General ಅಂತಾರೆ, ನಾನು ಅವರಿಗೆ ಲೋಟಸ್ ಈಟರ್ ಅಂತೇನೆ. ಹಾಗೆ ನಾನು ಲಂಡನ್ ಯೂನಿವರ್ಸಿಟಿಯಲ್ಲಿ ಪರಂಪರೆ ಮತ್ತು ಪರಿವರ್ತನೆ ಎಂಬ ವಿಷಯದ ಮೇಲೆ ಪಿಎಚ್ಡಿ ಮಾಡಿ ಬಂದವ. ಅಲ್ಲಿ ಸಾಕಷ್ಟು, ಅಂದರೆ ಹೆದರಿಕೆ ಬರುವಷ್ಟು ಸ್ವಾತಂತ್ರ್ಯ ಅನುಭವಿಸಿದವ. ಗಂಡು ಹೆಣ್ಣುಗಳ ನಡುವೆ ಹಲವಾರು ರೀತಿಯ ಸಂಬಂಧಗಳು ಶಕ್ಯ ಎಂದು ಮನಗಂಡವ. ಆದರೆ ಇನ್ನೂ ಪರಂಪರೆಗೆ ಅಂಟಿಕೊಂಡ ಭಾರತೀಯ ಸಮಾಜದಲ್ಲಿ ಸ್ವಚ್ಛಂದ ಸ್ವಾತಂತ್ರ್ಯಕ್ಕೆ ಅವಕಾಶವಿಲ್ಲ ಎಂದೂ ತಿಳಿದವ. ಒಂದು ಸ್ನಾತಕೋತ್ತರ ವಿಭಾಗದ ಔಟ್ಪುಟ್ ಹಾಗೂ ಪ್ರತಿಷ್ಠೆ ಬೆಳೆಯಬೇಕಾದರೆ ಶಿಸ್ತು ಸಂಯಮಗಳ ಇನ್ಪುಟ್ ಹಾಕಲೇಬೇಕೆಂದು ನಂಬಿದವ. ಪ್ರತಿ ವರ್ಷ ಆರಂಭದ ಪ್ರಾಸ್ತಾವಿಕ ಭಾಷಣದಲ್ಲಿ ಅಭ್ಯಾಸಕ್ರಮದ ವಿವರಣೆಯ ನಂತರ ಯಾರೂ ಯಾವುದೇ ರೀತಿಯ ಲಜ್ಜಾಸ್ಪದ ವರ್ತನೆ ಮಾಡಬಾರದು, ವಿಭಾಗಕ್ಕೆ ಯಾವುದೇ ರೀತಿಯ ಅಪಕೀರ್ತಿ ತರಬಾರದು ಎಂದು ಒತ್ತಿ ಹೇಳುವುದು ನನ್ನ ಪರಿಪಾಠ. ಸಹೋದ್ಯೋಗಿಗಳ ಮೊದಲ ಮೀಟಿಂಗಿನಲ್ಲಿ ಪ್ರತಿಯೊಬ್ಬ ಪ್ರಾಧ್ಯಾಪಕ ಟೀಚಿಂಗ್ ಜೊತೆಗೆ ರಿಸರ್ಚ್ ಪ್ರಾಜೆಕ್ಟ್ ಕೈಗೊಳ್ಳತಕ್ಕದ್ದು, ವರ್ಷಕ್ಕೆ ಎರಡು.
Sample complete. Ready to continue?